ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Madhu. Welcome to the channel. ಇವತ್ತಿನ ವಿಡಿಯೋದಲ್ಲಿ ಉಷಾ ಬ್ರ್ಯಾಂಡ್ ಅವರ I chef blender heater ನನ್ನ ಬಳಿ ಇದೆ. ಸೊ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸುಮಾರು ಜನ ಮಿಕ್ಸಿನ ಯೂಸ್ ಮಾಡ್ತಾ ಇರ್ತೀರಾ. ಮಿಕ್ಸಿಲಿ ಇವಾಗ ಯೂಸಲ್ಲಿ ಅಂತ ಬಂದಾಗ ನೀವು ಮಸಾಲೆ ಆಗಿರ್ಬೋದು, ಆ ಥರ ಗ್ರೈಂಡ್ ಮಾಡ್ತಾ ಇರ್ತಾರೆ. ಜೊತೆ ಜ್ಯೂಸರ್ ಇತ್ತು ಅಂದರೆ ಜ್ಯೂಸ್ನ ಮಾಡ್ತಾ ಇರ್ತಾರೆ. ಬಟ್ ಈ ಒಂದು ಬ್ಲೆಂಡರ್ ಹೀಟರಲ್ಲಿ ನೀವು ಗ್ರೈಂಡಿಂಗು ಕೂಡ ಮಾಡ್ಬೋದು, ಜೊತೆಗೆ ಜ್ಯೂಸ್ ಕೂಡ ಮಾಡ್ಬೋದು, ಅದ್ರ ಜೊತೆ ನೀವು ಸೂಪ್ ಕೂಡ ಮಾಡ್ಬೋದು. ಇವಾಗ ಸೂಪ್ ಮಾಡಬೇಕಂದ್ರೆ ಹೀಟಿಂಗ್ ಎಲಿಮೆಂಟ್ ಅಂದರೆ ಇವಾಗ ಇಂಡಕ್ಷನ್ ಸ್ಟವ್ ಆಗಿರ್ಬೋದು, ಇಲ್ಲ ಗ್ಯಾಸ್ ಸ್ಟವ್ ಆಗಿರ್ಬೋದು, ಇಲ್ಲ ಅಂದರೆ ಕೆಟಲ್ ಮೇಲೆ ನೀವು ಸೂಪ್ನ ಮಾಡ್ತಾ ಇರ್ತೀರ. ಈ ಒಂದು ಮಾಡಲಲ್ಲಿ ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಅಂದರೆ ಜ್ಯೂಸ್ ಮಾಡ್ಬೋದು, ಗ್ರೈಂಡಿಂಗ್ ಮಾಡ್ಬೋದು, ಮತ್ತು ಸೂಪ್ ಕೂಡ ಮಾಡ್ಬೋದು. ಸೊ ಇದನ್ನು ನಾವು ನಿಮಗೆ ಅನ್ಬಾಕ್ಸ್ ಮಾಡಿ ಕೂಡ ತಿಳಿಸ್ಕೊಡ್ತೀನಿ. ಅದರಲ್ಲಿ ಎಷ್ಟು ಜಾರ್ಸ್ ಬರುತ್ತೆ, ಅದರಲ್ಲಿರ್ತಕ್ಕಂಥ ಸ್ಪೆಸಿಫಿಕೇಷನ್ ಮತ್ತು ಅದೆಲ್ಲ ಏನೆಲ್ಲ ಯೂಸ್ ಆಗುತ್ತೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಸೊ ಬನ್ನಿ ಅನ್ಬಾಕ್ಸ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಔಟ್ಲುಕ್ ನೋಡ್ಬೋದು. ಸೊ ನಿಮ್ಗೆ ಇಲ್ಲೇ ಗೊತ್ತಾಗ್ತಾ ಇದೆ. ಸೊ ಸೇಫ್ಟಿ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಇದರಲ್ಲಿ ತುಂಬ ಮೇನ್ ಏನಂದರೆ ನಾಯ್ಸ್ ತುಂಬ ಕಡಿಮೆ ಇರುತ್ತೆ. ನೀವು ಬೇರೆ ಬೇರೆ ಮಿಕ್ಸರ್ ಗ್ರೈಂಡರ್ ಆನ್ ಮಾಡಿದಾಗ ತುಂಬ ನಾಯ್ಸ್ ಎಲ್ಲ ಬರುತ್ತೆ, ಇದರಲ್ಲಿ ನಾಯ್ಸ್ ಕಡಿಮೆ ಇರುತ್ತೆ. ಏನಕ್ಕೆ ಮೇಲ್ಗಡೆ ಒಂದು ಹೆಲ್ಮೆಟ್ ಕೂಡ ಕೊಟ್ಟಿರ್ತಾರೆ. ನಾನು ನಿಮಗೆ ಓಪನ್ ಮಾಡಿ ತೋರಿಸ್ಕೊಡ್ತೀನಿ. ತುಂಬ ದೊಡ್ಡದಾಗಿದೆ ಬಾಕ್ಸ್ ಕೂಡ. ಓಪನ್ ಮಾಡಿದಾಗ ಈ ರೀತಿ ಇದೆ. ಸೊ ಓಪನ್ ಮಾಡಿದ ನಂತರ ಇದರಲ್ಲಿ ಅವ್ರದ್ದು ಒಂದು ಯೂಸರ್ ಮ್ಯಾನ್ಯಲ್ ಕೂಡ ಕೊಟ್ಟಿದ್ದಾರೆ, ಅಂದರೆ ಇದನ್ನ ಯಾವ ರೀತಿ ಬಳಸಬೇಕಂತನೂ ಕೂಡ. ಬಟ್ ಪರ್ಚೇಸ್ ಮಾಡಿರೋರಿಗೆ ಇದೆಲ್ಲ ಮನೆಗೆ ಹೋಮ್ ಡೆಮೋನು ಕೂಡ ಕಳಿಸ್ಕೊಡ್ತಾರೆ. ಇನ್ನು ಅವ್ರಿಗೆ ಸ್ವಲ್ಪ ಇನ್ ಡೆಪ್ತ್ ಬೇಕು ಅಂದಾಗ ಮ್ಯಾನ್ಯಲ್ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದರಲ್ಲಿ ಓಪನ್ ಮಾಡಿದ ನಂತರ ಅದ್ರದ್ದು ಸ್ವಲ್ಪ ಸ್ಪೇರ್ಸ್ ಎಲ್ಲ ಸಪ್ರೇಟಾಗಿ ಕೂಡ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಹೆಲ್ಮೆಟ್ ಇರುತ್ತಲ್ಲ, ಅದ್ರ ಮೇಲ್ಗಡೆ ಮುಚ್ಚೋದಕ್ಕೆ ಬರುತ್ತೆ ಇದು. ಮೊದಲನೇದಾಗಿ ಒಂದು ಜಾರ್ ಓಪನ್ ಮಾಡ್ತಾ ಇದ್ದೀನಿ, ಗ್ರೈಂಡಿಂಗ್ ಜಾರ್. ಇದು ಬಂದ್ಬಿಟ್ಟು ಗ್ರೈಂಡಿಂಗ್ ಜಾರ್ ಆಗಿರುತ್ತೆ. ಇದು 300 ml capacity ಇರ್ತಕ್ಕಂಥ ಜಾರು. 300 ml ವರೆಗೂ ಇದು ಸ್ಟೋರೇಜ್ ಇರುತ್ತೆ. ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ, ವೆಯ್ಟ್ ಕೂಡ ಇದೆ ಗ್ರೈಂಡಿಂಗು. ಸೊ ಓಪನಿಂಗ್ ಕೂಡ ನೋಡಿ ಈ ಥರ ಬರುತ್ತೆ ಜಾರು. ಒಳಗಡೆ ನೀವು ನೋಡ್ಬೋದು ಕ್ವಾಲಿಟಿ SS steel use ಮಾಡಿರ್ತಾರೆ. ಇದ್ರದ್ದು ಮೇನ್ ಯೂನಿಟ್ನ ಓಪನ್ ಮಾಡೋಣ, ಮೇನ್ ಯೂನಿಟ್ನ ಅನ್ಬಾಕ್ಸ್ ಮಾಡೋಣ. ಈಗ ನೋಡ್ಬೋದು. ಪ್ಲಗ್ಗು ಕೂಡ ನಾರ್ಮಲ್ 5 ಆಂಪ್ಸೇ ಕೊಟ್ಟಿದ್ದಾರೆ. ಸೊ ಈಗ ನೋಡ್ತಾ ಇದ್ದೀರಾ ಅನ್ಬಾಕ್ಸ್ ಮಾಡಿರ್ತಕ್ಕಂಥ ಬ್ಲೆಂಡರ್ ಹೀಟರ್. ಸೊ ನೋಡ್ಬೋದು ನೀವು. ಸೊ ಇಲ್ಲಿ ಕಂಪ್ಲೀಟ್ಲಿ ಲುಕ್ ಆಗಿರ್ಬೋದು. ನೀವು ಬೇರೆ ಒಂದು ಮಿಕ್ಸಿನ ನೋಡಿದಾಗ ಇದು ಸ್ವಲ್ಪ ಡಿಫ್ರೆನ್ಸ್ ಆಗೇ ಕಾಣುತ್ತೆ. ಸೊ ಏನಕ್ಕೆ ಅಂತ ಬಂದಾಗ ಇದರಲ್ಲಿ ಮೇಲ್ಗಡೆ ಒಂದು ಎಕ್ಸ್ಟ್ರಾ ಒಂದು ಹೆಲ್ಮೆಟ್ ಕೂಡ ಕೊಟ್ಟಿರ್ತಾರೆ. ಇದು ಇದು ಬಂದ್ಬಿಟ್ಟು ನೀವು ಜ್ಯೂಸ್ ಮಾಡೋದಕ್ಕೆ ಮತ್ತು ಸೂಪ್ ಮಾಡೋದಕ್ಕೆ ಬಳಸ್ತಕ್ಕಂಥ ಜಾರು. ಇದರಲ್ಲಿ 1400 ml ವರೆಗೂ ನಿಮಗೆ ಕೋಲ್ಡ್ ಅಂದರೆ ಅಲ್ಲಿವರೆಗೂ ಜ್ಯೂಸ್ನ ಮಾಡ್ಬೋದು, 1400 ml ವರೆಗೂ ಕೂಡ. ಸೊ ಇನ್ನು 1000 ml ವರೆಗೂ ಕೂಡ ನೀವು ಸೂಪ್ನ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ಹೆಲ್ಮೆಟ್ನ ನೀವು ಅಬ್ಸರ್ವ್ ಮಾಡ್ಬೋದು. ಇದು 5 mm ಥಿಕ್ನೆಸ್ ಇರ್ತಕ್ಕಂಥ ಪಾಲಿಕಾರ್ಬನೇಟ್ ಯೂಸ್ ಮಾಡ್ತಾರೆ. ಇದು ಟ್ರಾನ್ಸ್ಪರೆಂಟ್ ಅಂದರೆ ವಿಸಿಬಲ್ ಆಗುತ್ತೆ. ಇದು ನೀವು ಕ್ಲೋಸ್ ಮಾಡಿದಾಗ ನಿಮಗೆ ನಾಯ್ಸ್ ಕೂಡ ತುಂಬ ಕಮ್ಮಿ ಇರುತ್ತೆ. ಇದನ್ನ ನಾನು ಆನ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ ಅದು ಯಾವ ರೀತಿ ಅಂತ. ಇಲ್ಲಿ ಮೊದಲನೇದಾಗಿ ಇದೆಲ್ಲ ಪ್ಯಾನಲ್ ನೋಡ್ತೀರಂದರೆ ಡಿಜಿಟಲ್ ಟಚ್ ಬರುತ್ತೆ, ಅಂದರೆ ನಾಬ್ ಬರಲ್ಲ. ಇವಾಗ ನೀವು ಮಿಕ್ಸಿಗಳಲ್ಲಿ ಆನ್ ಮಾಡಿದಾಗ ಏನಂದರೆ ನಾವು ಲೆವೆಲ್ ಸ್ಪೀಡನ್ನ ಮೀಡಿಯಮ್ ಹೈ ಎಲ್ಲ ನಾವು ಕೈಯಲ್ಲಿ ರೊಟೇಟ್ ಮಾಡಬೇಕು. ಇದರಲ್ಲಿ ಡಿಜಿಟಲಲ್ಲೇ ಬರುತ್ತೆ, ವಿತ್ ಟೈಮ್ಸ್ ಕೂಡ ಶೋ ಆಗುತ್ತೆ. ಇದು ಜ್ಯೂಸ್ ಜಾರ್ ಏನಿದೆಯಲ್ಲ, ಜ್ಯೂಸ್ ಮತ್ತು ಸೂಪ್ ಮಾಡೋಂಥ ಜಾರು, ಇದು ಡಿಟ್ಯಾಚಬಲ್ ಕೂಡ ಇರುತ್ತೆ. ಡಿಟ್ಯಾಚಬಲ್ ಬರುತ್ತೆ ಬ್ಲೇಡು. ಸೊ ನೀವು ಒಳಗಡೆ ನೋಡ್ಬೋದು, ಏನೂ ಇಲ್ಲ, ರಿಮೂವ್ ಮಾಡಿದ್ದೀನಿ. ಸೊ ಇದನ್ನು ಏನಂದ್ರೆ ನೀವು ಸಪ್ರೇಟ್ ಕ್ಲೀನ್ ಮಾಡ್ಕೊಳ್ಬೋದು, ಮತ್ತು ಇದಕ್ಕೆ ಬ್ರಷ್ ಕೂಡ ಕೊಟ್ಟಿದ್ದಾರೆ ಸಪ್ರೇಟಾಗಿ. ಸೊ ಇದೀಗ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಆನ್ ಮಾಡಿದ್ದೀನಿ. ಸೊ ಆನ್ ಮಾಡಿದಾಗ ಇಲ್ಲಿ ಓಪನ್ ಅಂತ ಬಂದಿದೆ. ಇದೆಲ್ಲ ಡಿಜಿಟಲ್ ಪ್ಯಾನಲ್ ಇರುತ್ತೆ, ಅಂದರೆ ರೆಗ್ಯುಲರ್ ಮಿಕ್ಸಿ ಥರ ಇಲ್ಲಿ ನೋಡ್ಬೋದು, ಪಕ್ಕದಲ್ಲಿ ಅಬ್ಸರ್ವ್ ಮಾಡ್ಬೋದು. ಈ ಥರ ನಾಬ್ಸ್ ಎಲ್ಲ ಇರೋಲ್ಲ, ಡೈರೆಕ್ಟ್ ಡಿಜಿಟಲ್ ಪ್ಯಾನಲ್ ಇರುತ್ತೆ. ಇದರಲ್ಲಿ ನಿಮಗೆ 6 ಪ್ರೀಸೆಟ್ ಮೆನು ಬರುತ್ತೆ. ಮೆನು ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು, ಸೂಪ್ ಇದೆ. ಸೊ ಅದೇ ರೀತಿ ನಟ್ ಮಿಲ್ಕ್ ಇದೆ, ಸೋಯಾ ಮಿಲ್ಕ್ ಇದೆ, ಹಾಗೆ ಸಾಸ್ ಆಗಿರ್ಬೋದು, ಗ್ರೇವಿ ಇರುತ್ತೆ. ಸೊ ಇಲ್ಲಿ ಒಂದು ಕೋಲ್ಡ್ ಸೂಪ್ ಇರುತ್ತೆ, ಜ್ಯೂಸ್ ಸ್ಮೂತ್ ಇರುತ್ತೆ, ಮತ್ತು ರೀಹೀಟ್ ಇರುತ್ತೆ. ನೀವು ಅದೇ ರೀತಿ steam clean ಅಂತ ಕೊಟ್ಟಿರ್ತಾನೆ. ಅಂದರೆ ಸೊ ನಿಮ್ಮ ಜಾರ್ನ ನೀವು ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಅಂದರೆ ನೀರು ಹಾಕಿ ಇಡಬೇಕಾಗುತ್ತೆ, ಅದು ಆಂಟಿ ಕ್ಲಾಕ್ ವೈಸಲ್ಲಿ ಇದಾಗುತ್ತೆ. ಪ್ಲಸ್ ಅದು ಅಪ್ ಟು 80 ಡಿಗ್ರಿವರೆಗೂ ಕೂಡ ಸೊ ಬಿಸಿನೀರಿನಲ್ಲಿ ಬಿಸಿ ಆಗಿಬಿಟ್ಟು ಸ್ಟೀಮ್ ಜನ್ರೇಟ್ ಆಗಿ ಜಾರ್ ಕೂಡ ಹೈಜಿನಿಕ್ ಆಗಿ ಕ್ಲೀನ್ ಆಗುತ್ತೆ. ಸೊ ಡಿಲೇ ಟೈಮರ್ ಕೂಡ ಕೊಟ್ಟಿರ್ತಾರೆ. ಸೊ ಡಿಲೇ ಟೈಮರ್ ಬಂದ್ಬಿಟ್ಟು ಏನಂದರೆ ನೀವು ಅಪ್ ಟು 12 ಅವರ್ಸ್ವರೆಗೂ ಕೂಡ ಸೆಟ್ ಮಾಡ್ಬೋದು, ಡಿಲೇ ಆಮೇಲೆ ರನ್ ಆಗೋ ಥರ. ಇವಾಗ ಏನಾದ್ರು ನೆನೆಸಿಟ್ಟಿರ್ತೀರಲ್ಲ ದೋಸೆ ಇದೆಲ್ಲ ಬಂದ್ಬಿಟ್ಟು ಅದನ್ನ ನೀವು ಡಿಲೇ ಟೈಮರ್ನ ಯೂಸ್ ಮಾಡ್ಕೊಳ್ಬೋದು. So soup, nut milk, soya milk ಇದೆಲ್ಲ ಬಂದ್ಬಿಟ್ಟು ಪ್ರೀಸೆಟ್ ಏನು 6 ಪ್ರೀಸೆಟ್ ಮೆನುಸ್ ಇದೆಯಲ್ಲ, ಇದೆಲ್ಲ ಬಂದ್ಬಿಟ್ಟು ಟೆಂಪ್ರೇಚರ್ ಎಲ್ಲ ಬಂದ್ಬಿಟ್ಟು ಟೈಮಿಂಗ್ಸ್ ಎಲ್ಲ ಆಟೋ ಅಡ್ಜಸ್ಟ್ ಆಗಿರುತ್ತೆ. ಇದರಲ್ಲಿ ನಾನೀಗ ಮೊದಲನೇದಾಗಿ ಜ್ಯೂಸ್ ಜಾರ್ ಏನಿದೆಯಲ್ಲ, ಸೂಪ್ ಜಾರು, ಸೊ ಇದನ್ನು ಇಡ್ತೀನಿ. ನಾನು ಮೆನುನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಈಗ ಸೂಪ್ ಆಗಿರ್ಬೋದು 26 ಮಿನಿಟ್ಸ್ ತೋರಿಸ್ತಾ ಇದೆ. ಸೊ ಅದೇ ರೀತಿ ನಟ್ ಮಿಲ್ಕು 20 ಮಿನಿಟ್ಸ್ ತೋರಿಸ್ತಾ ಇದೆ. ಸೋಯಾ ಮಿಲ್ಕ್ ಬಂದ್ಬಿಟ್ಟು 28 ಮಿನಿಟ್ಸ್ ತೋರಿಸ್ತಾ ಇದೆ. ಸಾಸು ಗ್ರೇವಿ ಎಲ್ಲ ಬಂದು 24 ಮಿನಿಟ್ಸ್ ತೋರಿಸ್ತಾ ಇದೆ. ಅದೇ ರೀತಿ ಕೋಲ್ಡ್ ಸೂಪ್ ಎಲ್ಲ ಬಂದ್ಬಿಟ್ಟು 8 ಮಿನಿಟ್ಸ್ 45 ಸೆಕೆಂಡ್ಸ್ ತೋರಿಸ್ತಾ ಇದೆ. ಜ್ಯೂಸ್ ಎಲ್ಲ ಬಂದ್ಬಿಟ್ಟು 2 ನಿಮಿಷ 30 ಸೆಕೆಂಡ್ ತೋರಿಸ್ತಾ ಇದೆ. ರೀಹೀಟು ಅದು ಡಿಪೆಂಡ್ಸ್, ನೀವು ಎಲ್ಲಿವರೆಗೂ ಬೇಕಾದ್ರೆ ಮಾಡ್ಕೋಬೋದು. 75 ಡಿಗ್ರಿ ತೋರಿಸ್ತಾ ಇದೆ. ಸ್ಟೀಮ್ ಕ್ಲೀನ್ 5 ಮಿನಿಟ್ಸ್ ಇರುತ್ತೆ. ಈಗ ನಾನು ನೋಡ್ಬೋದು, ಈಗ ಜ್ಯೂಸೇ ಆನ್ ಮಾಡ್ತಾ ಇದ್ದೀನಿ, ಸ್ಟಾರ್ಟ್. ಸೊ ಇದನ್ನ ನಾನೀಗ ಕ್ಲೋಸ್ ಮಾಡ್ತೀನಿ ನೋಡಿ. ಸೊ ನಿಮಗೆ ನಾಯ್ಸ್ ಬರ್ತಾ ಇರ್ಬೋದು.
ಈಗ ನಿಮಗೆ ಅಷ್ಟು ನಾಯ್ಸ್ ಕೂಡ ಬರ್ತಾ ಇಲ್ಲ, ಯಾಕಂದ್ರೆ ಇದನ್ನ ಆ ಕ್ಲೋಸ್ ಮಾಡಿದಾಗ ನಾಯ್ಸ್ ಎಲ್ಲ ಬಂದ್ಬಿಟ್ಟು ಇದ್ರೊಳಗಡೆ ಇದಾಗತ್ತೆ, ರೆಡ್ಯೂಸ್ ಆಗುತ್ತೆ. ಇವಾಗ ನಿಮ್ಗೆ ಆಚೆ ಕಡೆನೂ ಕೂಡ ಅಷ್ಟು ಸೌಂಡ್ ಎಲ್ಲ ಬರೋದಿಲ್ಲ. ಇದರಲ್ಲಿ ಇವಾಗ ನೀವು ಅಬ್ಸರ್ವ್ ಮಾಡ್ಬೋದು ಬ್ಲೇಡ್ಸ್ನ. ಸೊ ಕ್ಲಾಕ್ ವೈಸ್ ಮತ್ತೆ ಆಂಟಿ ಕ್ಲಾಕ್ ವೈಸ್ ರೊಟೇಟ್ ಆಗ್ತಾ ಇದೆ ನೋಡಿ. ಆಫ್ ಆಗೋದು ಕ್ಲಾಕ್ ವೈಸ್, ಆಂಟಿ ಕ್ಲಾಕ್, ಮತ್ತೆ ಅದು ಸ್ಪೀಡ್ ಇದೆಯಲ್ಲ, ಹೈ ಸ್ಪೀಡ್ಗೆ ಹೋಗೋದು ಮತ್ತೆ ಲೋ ಸ್ಪೀಡ್ಗೆ ಹೋಗೋದು ಈ ರೀತಿ ಆಗ್ತಾ ಇರುತ್ತೆ. 2.5 ನಿಮಿಷ ಇದರಲ್ಲಿ ನಿಮಗೆ ಜ್ಯೂಸ್ ಸ್ಮೂತಿ ನೀವು ಸೆಲೆಕ್ಟ್ ಮಾಡ್ಕೊಂಡಾಗ ಆಗುತ್ತೆ. ನಾವು ಮ್ಯಾನ್ಯಲಿನೂ ಕೂಡ ಆಪ್ರೇಟ್ನ ಮಾಡ್ಬೋದು. ಈಗ ನೀವು ಪ್ರೀ ಸೆಟ್ ಏನು ಬೇಡ, ಮ್ಯಾನ್ಯಲಿ ಆಪ್ರೇಟ್ ಮಾಡ್ತೀರಿ ಕೂಡ. ಸೊ ಇದರಲ್ಲಿ ನಿಮಗೆ ನೋಡ್ಬೋದು ಸ್ಪೀಡ್ ಲೆವೆಲ್ಲು. ಸೊ ನಿಮಗೆ ಅಪ್ ಟು 9 ಸ್ಪೀಡ್ವರೆಗೂ ಕೂಡ ಇರುತ್ತೆ. ಈಗ ನಾನು ಸ್ಟಾರ್ಟ್ ಮಾಡ್ತೀನಿ ನೋಡಿ, ನೋಡ್ಬೋದು ನಾಯ್ಸೇ ಬರ್ತಾ ಇಲ್ಲ. ಸೌಂಡ್ ಇವಾಗ ಮಿಕ್ಸಿಗಳೆಲ್ಲ ಯೂಸ್ ಮಾಡ್ಬೇಕಾದ್ರೆ ಎಷ್ಟು ಸೌಂಡ್ ಬರುತ್ತೆ, ಇದ್ರಲ್ಲಿ ಸೌಂಡೇ ಬರ್ತಾ ಇಲ್ಲ. ಈ ಜಾರಲ್ಲಿ ನಿಮಗೆ ಅಷ್ಟು ಸೌಂಡ್ ಎಲ್ಲ ಇರೋದಿಲ್ಲ. ಇನ್ನು ನೀವು ಗ್ರೈಂಡಿಂಗ್ ಜಾರ್ ಯೂಸ್ ಮಾಡ್ತಿರೋ ಇದ್ರಲ್ಲಿ ಸ್ವಲ್ಪ ಮಿನಿಮಮ್ ನಾಯ್ಸ್ ಇದ್ದೇ ಇರುತ್ತೆ. ಇದರಲ್ಲಿ ರೀಟ್ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಏನಂದ್ರೆ ಇವಾಗ ನಾವು ಸೂಪ್ ಎಲ್ಲ ಮಾಡಿರ್ತೀವಿ. ಇವಾಗ ಆ ಜಾರಲ್ಲಿ ನಾವು ಜ್ಯೂಸ್ನ ಮಾಡಬೇಕಾಗತ್ತೆ. ಸೊ ಆಗ ನಿಮಗೆ ಸೆಲೆಕ್ಟ್ ಮಾಡ್ಕೊಂಡಾಗ ನಿಮಗೆ 80 ಡಿಗ್ರಿವರೆಗೂ ಕೂಡ ಆಪ್ಷನ್ಸ್ ಇರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸೊ ಹಾಟ್ ವಾಟ್ರಲ್ಲಿ ಇದನ್ನು ಮಾಡ್ತಿದ್ದೀರ ಅಂದರೆ ಸೊ ಅದು ಸ್ಟೀಮ್ ಹಾಟ್ ವಾಟ್ರಲ್ಲಿ ಸೊ ಅದೆಲ್ಲ ಅದರಲ್ಲಿ ಇರ್ತಕ್ಕಂಥ ಸ್ಮೆಲ್ ಎಲ್ಲ ಹೋಗುತ್ತೆ ಆ ಜಾರಲ್ಲಿ ಇರ್ತಕ್ಕಂಥದ್ದು. ನೀವು ಆಮೇಲೆ ಜ್ಯೂಸ್ನ ಮಾಡ್ಬೋದು. ಇದ್ರದ್ದು ಮೋಟ್ರ್ ಕೆಪಾಸಿಟಿ ನೋಡ್ತೀರ ಅಂದರೆ 1000 ವ್ಯಾಟ್ಸ್ ಬರುತ್ತೆ. ಸೊ ಮೋಟ್ರ್ ಕೆಪಾಸಿಟಿ ಕೂಡ ಚೆನ್ನಾಗಿದೆ. ಸೊ ನಂತರ ಇದರಲ್ಲಿ ಹೀಟಿಂಗ್ ರೆಸಿಸ್ಟೆನ್ಸ್ ಬಂದ್ಬಿಟ್ಟು 1300 ವ್ಯಾಟ್ಸ್ ಕೊಟ್ಟಿರ್ತಾರೆ. ವಾರಂಟಿ ಪಾರ್ಟ್ ಬಂದಾಗ ಇದು ಕಂಪ್ಲೀಟ್ ಮಷಿನ್ಗೆ 2 ವರ್ಷ ಇರುತ್ತೆ, ಮೋಟ್ರಿಗೆ 5 ವರ್ಷ ವಾರಂಟಿನ ಕೊಟ್ಟಿರ್ತಾರೆ. ಸೊ ಇದರಲ್ಲಿ ಇನ್ಕ್ಲೂಡಿಂಗ್ ಜಾರ್ಸ್ ಕೂಡ ವಾರಂಟಿಲಿ ಕವರೇಜ್ ಆಗುತ್ತೆ. ಇದ್ರದ್ದು ಸರ್ವಿಸ್ ಎಲ್ಲ ಬಂದ್ಬಿಟ್ಟು ಹೋಮ್ ಸರ್ವಿಸಸ್ ಸಿಗುತ್ತೆ. ನೀವು ಕಾಲ್ ರಿಜಿಸ್ಟರ್ ಮಾಡಿದ್ರೆ ಮನೆಗೆ ಬಂದ್ಬಿಟ್ಟು ಸರ್ವಿಸ್ನ ಕೂಡ ಪ್ರೊವೈಡ್ ಮಾಡ್ತಾರೆ. ಓವರಾಲ್ ಈ ಒಂದು ಹೀಟಿಂಗ್ ಬ್ಲೆಂಡರ್ ಬಗ್ಗೆ ಹೇಳೋದಾದ್ರೆ ಸೊ ಮಿಕ್ಸಿ ಥರ ಯೂಸ್ ಆಗುತ್ತೆ, ಜ್ಯೂಸರ್ ಥರ ಯೂಸ್ ಆಗುತ್ತೆ, ಪ್ಲಸ್ ಸೂಪ್ ಎಲ್ಲ ಮಾಡ್ತೀರ ಅಂದರೆ ಹೀಟಿಂಗ್ ಎಲಿಮೆಂಟ್ ಥರನೂ ಕೂಡ ಯೂಸ್ ಆಗುತ್ತೆ. ಸೊ ಸೈಲೆಂಟಾಗಿ ಆಪ್ರೇಟ್ ಆಗುತ್ತೆ, ನಾಯ್ಸ್ ಕೂಡ ಅಷ್ಟಾಗಿ ನಿಮಗೆ ಬರೋದಿಲ್ಲ. ಈ ಒಂದು ಮಾಡೆಲ್ ಅಪ್ರಾಕ್ಸಿಮೇಟ್ ಒಂದು 20,000ಕ್ಕೆ ಇದು ಲಾಂಚ್ ಆಗಿದೆ. ಸೊ ಅದ್ರ ಮೇಲೆ ಆಫರ್ಸ್ ಎಲ್ಲ ರನ್ನಿಂಗ್ ಇರುತ್ತೆ. ಸೊ ನಿಮಗೆ ಅದರದ್ದು ಎಷ್ಟು ಪ್ರೈಸ್ಗೆ ಸಿಗುತ್ತೆ ಅನ್ನೋದೆಲ್ಲ ತಿಳ್ಕೊಳ್ಳೋದಾದರೆ ಸೊ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀವಿ, ಅವ್ರಿಗೆ ನೀವು ಕಾಲ್ ಮಾಡಿ ತಿಳ್ಕೊಳ್ಬೋದು. ನೀವು ಪರ್ಚೇಸ್ ಮಾಡೋ ಪ್ಲ್ಯಾನ್ ಇತ್ತಂದ್ರೂ ಕೂಡ ಅವ್ರು ನಿಮಗೆ ಸಹಾಯ ಮಾಡ್ತಾರೆ. ಯಾವ ರೀತಿ ತಗೊಂಡ್ರೆ ನಿಮಗೆ ಕಮ್ಮಿ ಆಗುತ್ತೆ ಅಂತಲೂ ಕೂಡ, ಯಾವಾಗ ತಗೊಂಡ್ರೆ ಕಮ್ಮಿ ಆಗುತ್ತೆ ಅಂತ ಕೂಡ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಇದ್ರ ಮೇಲೆ ನಿಮ್ಗೇನು ಡೌಟ್ಸ್ ಇತ್ತಂದರೆ ಕಮೆಂಟ್ ಮಾಡಿ, ಆ ಕಮೆಂಟ್ ಕೂಡ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದ.